ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಮತ್ತು ನಮ್ಮ km veeresh ಹಾಗೂ ಮೈಸೂರಿನ ಸ್ವಾಮಿಯವರು ನಮ್ಮ chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀವಿ. ಆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಬೆಳಗ್ಗೆಯಿಂದ ನಾವು ಇವ್ರ ಜೊತೆನಲ್ಲಿ ಓಡಾಡ್ತಾ ಆ ವಿಂಟೇಜ್ ಬಿಲ್ಡಿಂಗ್ಸ್ ಅಂದ್ರೆ ನಮ್ಮ ಮೈಸೂರಿನ ವಿಂಟೇಜ್ ಬಿಲ್ಡಿಂಗ್ಸು ಯಾವ್ಯಾವ ಜಾಗದಲ್ಲಿ ಚಿತ್ರೀಕರಣ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಬಂದ್ರು. ಈಗ ನಾವು ಬಂದಿರತಕ್ಕಂಥ ಸ್ಥಳ, ಈ ಸ್ಥಳದಲ್ಲಿ ಒಂದು ನನಗೆ ಗೊತ್ತಿದ್ದಂಗೆ ಒಂದು ಇನ್ನೂರರಿಂದ ಮುನ್ನೂರು ಚಲನಚಿತ್ರಗಳ ಚಿತ್ರೀಕರಣ ಆಗಿರ್ತಕ್ಕಂಥ ಸ್ಥಳ ಮೈಸೂರಿನ ಲಲಿತ ಮಹಲ್ ಪ್ಯಾಲೇಸ್. ಈ ಲಲಿತ ಮಹಲ್ ಪ್ಯಾಲೇಸ್ ಅಲ್ಲಿ ಮಾಡಿರ್ತಕ್ಕಂಥ ಚಲನಚಿತ್ರಗಳೆಲ್ಲ ಆದಷ್ಟು ಸೂಪರ್ ಹಿಟ್ ಆಗಿದೆ. ಚೂರು ಒಳಗಡೆ ಒಂಚೂರು ನಮ್ಗೆ ತೋರಿಸ್ಕೊಡ್ತೀರಾ? ಅಲ್ಲಿ ಸ್ವಾಮಿಯವ್ರ ಹತ್ರ ಮಾತಾಡಿದೀನಿ ಅಂತ ಹೇಳಿದೀರಾ, ಬನ್ನಿ.
ಓಕೆ ಓಕೆ ಸರ್.
ನೀವು ಇಲ್ಲಿ ಬಂದಾಗ ಯಾವ್ಯಾವ ಚಲನಚಿತ್ರಗಳು ನಿಮ್ಮ ಒಂದು ಅನುಭವದಲ್ಲಿ ಆಗಿದಾವೆ?
ಸರ್ ನಾನು ಇಲ್ಲಿ ನಾನು ಫಸ್ಟ್ ಫಸ್ಟ್ ನಾನು ಇಲ್ಲಿ ಇಲ್ಲಿಗೆ ನಾನು ಫಸ್ಟ್ ನಾನು ಎಂಟ್ರಿ ಕೊಟ್ಟಿದ್ದು, ನಾನು ಮೊದಲನೇ ಸಿನಿಮಾ ಮಾಡಿದ್ದು ಜಗದೇಕ ವೀರುಡು ಅತಿಲೋಕ ಸುಂದರಿ ಅಂದ್ಬಿಟ್ಟು ಚಿರಂಜೀವಿ ಅವ್ರದ್ದು, ಚಿರಂಜೀವಿ ಅವ್ರು ಶ್ರೀದೇವಿ.
ಹ್ಮ್. ಹ್ಮ್. ಚಿರಂಜೀವಿ ಅವ್ರ ಪಿಕ್ಚರ್. ಹ್ಮ್, ಕರೆಕ್ಟ್.
ನಾನು ಅದ್ರಲ್ಲಿ ಪೊಲೀಸ್. ನಾನು ಚಿರಂಜೀವಿ ಅವ್ರನ್ನ ನಾನು ಕ್ಯಾಚ್ ಮಾಡ್ಕೊಂಡು ಹೋಗ್ತೀನಿ ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಅದಾದ್ಮೇಲೆ ಹಂಗಂಗೆ ಹಂಗಂಗೆ ಸಿನಿಮಾಗಳು ಮಾಡ್ಕೊಂಡು ಇನ್ನು ನಮ್ಗೆ ಮರೆಯಕ್ಕಾಗ್ದಿರೋಂಥ ಘಟನೆಗಳು ವಿಚಾರ ಹೇಳ್ತಾರೆ ನನಗೆ.
ಹೇಳಿ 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 ಹೇಳಿ.
ಅದಾದ್ಮೇಲೆ ನಮ್ಗೆ ನಮ್ಗೆ ಚೆನ್ನಾಗಿ ಜ್ಞಾಪನ ಇರೋದು ದೀವಾನ ಅಂತ ಒಂದು ಸಿನಿಮಾ.
ಹ್ಮ್
ದಿವಾನ ಸಿನಿಮಾದಲ್ಲಿ ಶಾರುಖ್ ಖಾನ್ ಅವರು ಎರಡನೇ ಹೀರೋ, ರಿಷಿ ಕಪೂರ್ ಮೊದಲನೇ ಹೀರೋ, ದಿವ್ಯಾ ಭಾರತಿ ಅವರು ಈ ಈ ಮನೆ ಒಡತಿ.
ಹ್ಮ್ ಓಕೆ ಹಾ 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 ಹಾ
ಆ ಎಮ್ಮನ್ನ ನಾವು ಸಾರೋಟ ಕುಣ್ಸ್ಕೊಂಡು ಹೋಗೋದು, ನಾನು ಸಾರೋಟ್ ಹೊಡೆಯೋ ಇವ್ನು ನಾನು.
ಹ್ಮ್ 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 ಹ್ಮ್
ಈ ತರ ಒಂದು ಈ ತರ ಈ ತರ ಸೀನ್ಗಳೆಲ್ಲ ಇಲ್ಲಿ ಮಾಡಿದ್ದೀವಿ. ಆಮೇಲೆ ಬಹಳಷ್ಟು ಸಿನಿಮಾಗಳು ನೀವು ಹೇಳಿದ್ರೆ ಒಂದು ಇನ್ನೂರು ಮುನ್ನೂರು ಸಿನಿಮಾ ಅಂತ ನನ್ಗೆ ಗೊತ್ತಿರಂಗೆ ಸಾವಿರಾರು ಸಿನಿಮಾ ಅಂತ ಅನ್ಕೊಂಡಿ ಅನ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಯಾಕೆ ಅಂತಂದ್ರೆ ನಮ್ಮ ಹಿರೀಕಲ್ ಇರೋದು ಮಾಡಿರೋದಿಲ್ಲ.
ಹ್ಮ್.
ಆ ಇನ್ನೊಂದೇನಪ್ಪಾ ಅಂತಂದ್ರೆ ಸರ್, ಇದು ಈ ಜಾಗ ಈ ಜಾಗ ಏನಪ್ಪಾ ಅಂದ್ರೆ ಎಸ್ಪೆಷಲಿ ನಮ್ಗೆ ಕಣ್ಣಲ್ಲಿ ಕಟ್ಟಿರೋದು ಮುತ್ತು ಸಿನಿಮಾದಲ್ಲಿ.
ಹ್ಮ್. ಹ್ಮ್ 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 ಹ್ಮ್
ಮುತ್ತು ಸಿನಿಮಾದಲ್ಲಿ ಹೆಚ್ಚು ಕಮ್ಮಿ ಒಂದ್ ಐದ್ ಸಾವಿರ ಜನ, ಒಂದ್ ಐದ್ ಸಾವಿರ ಜನ ಅವ್ರು ಇಲ್ಲೆಲ್ಲ ಬಡವರೆಲ್ಲ ಬಂದು ನಿಂತಿರ್ತಾರೆ.
ಹ್ಮ್
ಆ ರಜನಿ ಸಾರು ಆ ಬಡವ್ರಿಗೆ ಆಸ್ತಿ ಬರ್ದ್ಬಿಟ್ಟಿರ್ತಾರೆ. ಆ ಸೀನಲ್ಲಿ ಅವರೆಲ್ಲ ಆ ರಾಜನ್ ಡ್ರೆಸ್ ನ ಬಿಚ್ಚಾಕ್ಬಿಟ್ಟು ಒಂದು ಮಾಮೂಲಿ ಒಂದು ಡ್ರೆಸ್ ಹಾಕೊಂಡು ಹೊರಗಡೆ ಹೊಂಟೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾನ ಮುತ್ತುಲ್ ಮಾಡಿದ್ದು.
ಹ್ಮ್.
ಅದೇ ಸಿನಿಮಾ ಕನ್ನಡದಲ್ಲಿ ಮಾಡಿದ್ರು ಸಾಹುಕಾರ ಅಂತ, ವಿಷ್ಣು ಸಾರ್ದು, ಕೊಬ್ಬರಿ ಮಂಜೂರ್ ಪ್ರೊಡ್ಯೂಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ಸೀನ್ ಮಾಡಿದ್ರು ಹೆಚ್ಚು ಕಮ್ಮಿ ಸೇಮ್ ರವಿಚಂದ್ರನ್, ಶಶಿಕುಮಾರ್, ವಿಷ್ಣು ಸಾರು ಮಾಡಿದ್ರು.
ರವಿಚಂದ್ರನ್, ಶಶಿಕುಮಾರ್, ಶಶಿ. ಓಕೆ. ಹ್ಮ್.
ಅದೇ ತರ ಅದೇ ತರ ಸೀನ್ ಮಾಡಿದ್ರು. ಅದೇ ತರ ಜನ ಹಾಕಿ ಕೊಬ್ಬರಿ ಮಂಜುನಾಥ ತುಂಬಾ ಚೆನ್ನಾಗಿ ಮಾಡಿದ್ರು.
ಹ್ಮ್.
ಬಹಳ ಅದ್ದೂರಿಯಾಗಿ ಮಾಡಿದ್ರು ಸಿನಿಮಾ, ಸಾಹುಕಾರ ಸಿನಿಮಾ. ಆ ಈ ತರ ಈ ಇಲ್ಲಿ ಒಂದೆರಡು ಅಂತ ಹೇಳಕ್ ಹೋಗಲ್ಲ ಸರ್. ಲಲಿತ್ ಮಹಲ್ ಸಿನಿಮಾ ಅಂದ್ರೆ ಮೈಸೂರಿಗೆ ಬಂದು ಲಲಿತ್ ಮಹಲ್ ಪ್ಯಾಲೇಸ್ ಮಾಡ್ಲೇಬೇಕು ಅಂತ ಒಂದ್ ಸ್ಥಳ ಇದು.
ಬನ್ನಿ ಒಳಗಡೆ ಹೋಗಿ ನೋಡೋಣ. ಹೇಳಿದ್ನಲ್ಲ ಸ್ನೇಹಿತರೆ, ಒಳಗಡೆ ಎಲ್ಲ ತೋರಿಸ್ತೀನಿ ಅಂತ. ಬನ್ನಿ ಒಳಗೋಗಿ ನೋಡ್ಕೊಂಬರೋಣ.
ನಮಸ್ತೆ. ನಮಸ್ತೆ ಸ್ವಾಮಿ ಅವರೇ, ನಮಸ್ಕಾರ. ಸ್ನೇಹಿತರೆ, ಇವರ ಹೆಸರು ಸ್ವಾಮಿ ಅಂತ, ಇಲ್ಲಿ ಸೆಕ್ಯೂರಿಟಿ ಇನ್ಚಾರ್ಜು.
ಸೆಕ್ಯೂರಿಟಿ
ತಮ್ಮ ಹೆಸರು?
ಮನೋಹರ್ ದಾಸ್.
ಮನೋಹರ್ ದಾಸ್ ಅಂತ. ಈಗ ಒಳಗಡೆ ಈ ಒಂದು ಲಲಿತಾ ಮಹಲ್ ಹೋಟೆಲ್ ಒಳಗಡೆ ಎಲ್ಲೆಲ್ಲಿ ಚಿತ್ರೀಕರಣ ಮಾಡೋದಕ್ಕೆ ಇವ್ರು ಪ್ರಾವಿಷನ್ ಮಾಡಿಕೊಟ್ರು ಅಂತ ಹೇಳಿ ಇವರೇ ನಮ್ಗೆ ಇವತ್ತಿನ ದಿವಸ ತೋರಿಸ್ಕೊಡ್ತಾರೆ. ತೋರಿಸ್ತೀರಾ ಸ್ವಾಮಿ ಅವರೇ?
ಖಂಡಿತ ಸರ್.
ಬನ್ನಿ ಸ್ನೇಹಿತರೆ. Lalitha Mahal hotel first entrance ಇದು. ಇಲ್ಲೊಂದು ಆನೆ ಇದೆ, ಮುಟ್ಬೇಡಿ ಅಂತ ಹಾಕಿದ್ದಾರೆ, ಅದರಿಂದ ನಾನು ಮುಟ್ತಾ ಇಲ್ಲ. ಇಲ್ಲಿ ಒಳಗಡೆ ಹೋಯ್ತು ಅಂದ್ರೆ ಒಂದು ದೊಡ್ಡ ಲಾಬಿ ಇದೆ. ಬನ್ನಿ ಸರ್. ಈ ಲಾಬಿ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ತಕ್ಷಣ ಜ್ಞಾಪಕಕ್ಕೆ ಬರೋದು ದಿಗ್ಗಜರು ಚಲನಚಿತ್ರ.
ಹೌದು ಹೌದು ಹೌದು.
ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಂಬರೀಶ್ ಅವರು ಆಕ್ಟ್ ಮಾಡಿದಂತ ಚಿತ್ರ. ಮತ್ತೆ ಆಪ್ತ ಮಿತ್ರರು ಬಹಳಷ್ಟು ಈ ಸ್ಟೇರ್ ಕೇಸ್ ಮತ್ತೆ ಈ ಲಾಬಿನ ಯೂಸ್ ಮಾಡಿದ್ದಾರೆ.
ಹೌದು.
ಆಪ್ತ ಮಿತ್ರರ ಚಿತ್ರ ಬೇರೆ ಎಲ್ಲೆಲ್ಲಾಗಿತ್ತು ಸ್ವಾಮಿ ಅವರ?
ಬ್ಯಾಂಕ್ವೆಟ್ ಹಾಲ್.
ಎಲ್ಲಿದೆ ಅದು ಬ್ಯಾಂಕ್ವೆಟ್ ಹಾಲ್?
ನಿಮಗೆ ತೋರಿಸ್ತೀನಿ ಇವಾಗ ಬರ್ತೀನಿ.
ತೋರಿಸ್ತೀರಾ? ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ ಸ್ನೇಹಿತರೆ, ಇದು ಗ್ರೇಟ್ ಆಪ್ತ ಮಿತ್ರರು ಮತ್ತೆ ಆಪ್ತ ರಕ್ಷಕರು ಎರಡೂ ಚಲನಚಿತ್ರಗಳು ಈ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಮಾಡಿದ್ದಾರೆ. ಇನ್ನೊಂದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸೂಪರ್ ಹಿಟ್ ಚಲನಚಿತ್ರ ಅಂದ್ರೆ ಬಂಧನ ಚಿತ್ರದಲ್ಲಿ ಒಂದು ಹಾಡನ್ನ ಈ ಒಂದು ಜಾಗದಲ್ಲಿ ಚಿತ್ರೀಕರಣ ಮಾಡಿದ್ದಾರೆ.
ಹೌದು, ಹೌದು.
ಅದು ಅವರ ಒಂದು ಮದುವೆ ಒಂದು ಸಮಾರಂಭದ ಒಂದು ಚಿತ್ರೀಕರಣದಲ್ಲಿ ಒಂದು ಹಾಡನ್ನ ಇಲ್ಲಿ ಪಿಯಾನೋ ಬಾರಿಸ್ಕೊಂಡು ವಿಷ್ಣುವರ್ಧನ್ ಸರ್ ಅವರು ಆಕ್ಟ್ ಮಾಡಿದಂತ ಒಂದು ದೃಶ್ಯ.
ಹೌದು ಸರ್, ಹೌದು ಸರ್.
ಆಮೇಲೆ ಈ ಒಂದು ಹೋಟೆಲ್ ಒಂದು ವಿಶೇಷ ಹೇಳಬೇಕು ಅಂದ್ರೆ, ಸುಮಾರು ನಮ್ಮ ಭಾರತ ದೇಶದ ಹಲವಾರು ಚಲನಚಿತ್ರಗಳು ಯಾವ್ಯಾವ್ದಿದಾವೆ, ಹಿಂದಿ, ತೆಲುಗು, ತಮಿಳು, ಆ ಮಲಯಾಳಂ ಆಗಿರ್ಬೋದು, ಎಲ್ಲ ಚಲನಚಿತ್ರಗಳನ್ನು ಈ ನಮ್ಮ ಲಲಿತ ಮಹಲ್ ಪ್ಯಾಲೇಸ್ನಲ್ಲಿ ಚಿತ್ರೀಕರಿಸಿದ್ದಾರೆ. ಆ ಇನ್ನು ಹೇಳಬೇಕು ಅಂದ್ರೆ ಚಿರಂಜೀವಿ ಅವ್ರದ್ದು ಜಗದೇಕ ವೀರುಡು ಅತಿಲೋಕ ಸುಂದರಿ, ಇದು ಅಂಬರೀಶ್ ಪುರಿ ಅವರ ಒಂದು ಮನೆಯನ್ನಾಗಿ ಈ ಒಂದು ಆ, ಲಲಿತಾ ಮಹಲ್ ಪ್ಯಾಲೇಸ್ ನ ಉಪಯೋಗಿಸ್ಕೊಂಡಿದ್ರು.
ಹೌದು, ಹೌದು,
ಆಮೇಲೆ
ಅದೇ ತರ ಕಾದಲನ್ ಕಾದಲನ್ ಪಿಕ್ಚರ್ ಅಲ್ಲಿ ಹೀರೋಯಿನ್ ನಗ್ಮಾ ಮನೆ ಇದು.
ಕಾದಲನ್ ಅನ್ನೋ ಒಂದು ತಮಿಳ್ ಪಿಕ್ಚರ್ ಹೀರೋಯಿನ್ ಅವರ ಮನೆಯನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ.
ಶಂಕರ್ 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 ಡೈರೆಕ್ಟರ್. ಹೌದು.
ಬಟ್ ನಿಜ ಹೇಳ್ಬೇಕು ಅಂದ್ರೆ ಇದು ಒಂದು ಅದ್ಭುತವಾದ ಜಾಗ. ಒಂದು ನನಗ್ ಗೊತ್ತಿರೋ ಹಾಗೆ ಒಂದು ನೂರಾರು ಸಿನಿಮಾಗಳಾಗಿರ್ಬೇಕು.
ಜಾಸ್ತಿ ಸರ್, ಸಾವಿರಾರು ಅಂತ ಹೇಳಿ ಸರ್, ನೂರಾರಲ್ಲ ಸಾವಿರಾರು ಸಿನಿಮಾ, ನೂರಾರಲ್ಲ ಸಾವಿರಾರು ಸಿನಿಮಾ ಆಗಿದೆ.
ಹಾ
ಮತ್ತೆ ಅದರ್ ಲ್ಯಾಂಗ್ವೇಜ್ ಸರ್, ನೂರಾರು ಪಿಕ್ಚರ್.
ಆಗಿದೆ ಆಗಿದೆ ಆಗಿದೆ.
ಹೌದಾ? ಆ, ಬೇರೆ ನಿಮಗ್ ಜ್ಞಾಪಕ ಇರ್ತಕ್ಕಂಥದ್ದು ಯಾವ ಚಲನಚಿತ್ರ ಜಾಸ್ತಿ ಇಲ್ಲಿ?
ತಮಿಳು ತಮಿಳು ಬಿಟ್ರೆ ಈಗ ಲಿಂಗಮ್ಮು,
ಹಾ ಲಿಂಗಮ್ಮ, ರಜನಿಕಾಂತ್ ಅವ್ರದ್ದು. ಹಾ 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 ಹ್ಮ್ ಪಡಿಯಪ್ಪ,
ಚಂದ್ರಮುಖಿ, ಆ, ನಾಯಿಶೇಖರನ್ನು, ಪಡಿಯಪ್ಪ,
ಮುತ್ತು, ಅರುಣಾಚಲಮು, ಬಾಬಾ.
ಅರುಣಾಚಲ, ಕನ್ನಡನು ಹೇಳಿ ಒಂದಷ್ಟು.
ಬಾಬಾ, ಮತ್ತೆ ಸಿಂಹಾದ್ರಿ ಸಿಂಹ, ಸಿಂಹಾದ್ರಿ ಸಿಂಹ ಮನೆನೇ ಇದು.
ಹಾ. ಹಾ. ಓಕೆ
ಈ ಜಾಗನೇ ಮನೆ, ವಿಷ್ಣು ಸರ್ ಮನೆನೇ ಇದು.
ಹಾ ಹಾ ಆಪ್ತ ರಕ್ಷಕ, ಆಪ್ತ.
ಅದಾದ್ಮೇಲೆ ಹಾ, ಅದಾದ್ಮೇಲೆ ಸರ್, ಅದಾದ್ಮೇಲೆ ಕೋಟಿಗೊಬ್ಬದಲ್ಲಿ ಕೋಟಿಗೊಬ್ಬದಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡಿದ್ರೆ ವಿಷ್ಣು ಸರ್ದು ಆ ಇದು ಇದು ಶೂಟ್ ಮಾಡೋದು ಸೆಟ್ಟಲ್ಲಿ ಹಾಕಿದ್ದು.
ಹ್ಮ್ ಹ್ಮ್ ಹಾ ಹಾ ಹಾ
ಈ ತರ ಒಂದು ಇದು ಆಲ್ಮೋಸ್ಟ್ ಅವ್ರದ್ದು. ಆಮೇಲೆ ಯಜಮಾನದಲ್ಲಿ ಪ್ರೇಮ ಚಂದಮ್ಮ ಸಾಂಗು, ಯಜಮಾನದಲ್ಲಿ ಯಜಮಾನದಲ್ಲಿ ಆ ಸಾಂಗ್ ಅಲ್ಲಿ ಇಲ್ಲೇ ಮಾಡಿದ್ದು.
ಹ್ಮ್ ಹಾ ಯಜಮಾನ ಪಿಕ್ಚರ್. ಒಂದು ವಿಶೇಷ ನನ್ಗೆ ಅನ್ಸಿದ್ದು, ನೀವು ಹೇಳ್ತಾರೆ ಹೆಸರೆಲ್ಲ ನೋಡಿದ್ರೆ ಲಲಿತಾ ಮಹಲ್ ಪ್ಯಾಲೇಸ್ ನಲ್ಲಿ ಚಿತ್ರೀಕರಣ ಮಾಡಿದಂತ ಚಿತ್ರಗಳೆಲ್ಲ ಹಂಡ್ರೆಡ್ ಡೇಸ್ ಆಗಿರೋ
ಹಾ, ಸೂಪರ್.
ಸರ್ ಖಂಡಿತ
ಪಿಕ್ಚರ್ಗಳೇ.
ವಿಷ್ಣುವರ್ಧನ್ ಅವ್ರಿಗೆ ಅವ್ರ ಮನೆ ಇದ್ದಾಗೆ ಸರ್.
ಸರ್, ನೂರಕ್ಕೆ ನೂರು ಹಂಡ್ರೆಡ್ ಡೇಸ್
ಆ
ಆಲ್ಮೋಸ್ಟ್ ವಿಷ್ಣುವರ್ಧನ್ ಅವ್ರಿಗೆ ಅವ್ರ ಮನೆ ಇದ್ದಾಗೆ.
ಓಡಿದೆ
ಹೌದು, ಅಮಿತಾಬ್ ಬಚ್ಚನ್ ಅವ್ರದ್ದು ಬಹಳಷ್ಟು ಪಿಕ್ಚರ್ಗಳಾಗಿದಾವೆ.
ಅವ್ರು ಬಹಳ ಬಹಳ ಸಿನಿಮಾಗಳು ಮಾಡಿ ಬಹಳ ಸರ್.
ಯಾವ್ಯಾವ ನೀವು ವರ್ಕ್ ಮಾಡಿದ್ದೀರಾ?
ನಾನು ನಾನು ವರ್ಕ್ ಮಾಡಿದ್ದವ್ರ ಜೊತೆಲಿ ಗಂಗಾ ಜಮುನಾ ಸರಸ್ವತಿ, ಮತ್ತೆ ಮರದ್ದು, ಮತ್ತೆ ತುಫಾನು, ಆಜ್ಕಾ ಅರ್ಜುನ್ ಲೈನ್ ಸಿನಿಮಾ ಮಾಡಿದ್ದವಾಗ ಅಮಿತಾಬ್ ಬಚ್ಚನ್ ಅವ್ರದ್ದು.
ಹ್ಮ್ ಮರ್ದ. ಹ್ಮ್ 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 ಹ್ಮ್
ಆಮೇಲೆ ಆ ಸಲ್ಮಾನ್ ಖಾನು, ಇದು ಶಾರುಖ್ ಖಾನು, ಜಾಕಿ ಶರೀಫ್, ಅನಿಲ್ ಕಪೂರ್ ಸಿನಿಮಾ ಮಾಡ್ದು.
ಹ್ಮ್
ಅದು ಬಂದು ಫಿಲ್ಮ್ ಹೆಸರು ತ್ರಿಮೂರ್ತಿ ಅಂತ, ಡೈರೆಕ್ಟರ್ ಸುಭಾಷ್ ಗಾಯಿ.
ಹಾ ಹ್ಮ್ ಹ್ಮ್ ಆ ಸಿನಿಮಾನು ಇಲ್ಲೇ ಮಾಡಿದ್ದೆ.
ಆ ಸಿನಿಮಾನು ಇಲ್ಲೇ ಮಾಡಿದ್ದು, ಆ ಸಿನಿಮಾನು ಇಲ್ಲೇ ಮಾಡಿದ್ದು.
ಹ್ಮ್ ಹ್ಮ್
ಇತ್ಯರ್ಥ ಇಲ್ಲೇ ಆಗಿದೆ.
ಪ್ರತ್ಯರ್ಥ ಅನ್ನೋ ಒಂದು ಚಿತ್ರನೂ ಇಲ್ಲೇ ಆಗಿತ್ತು ಅಂತ.
ಪ್ರತ್ಯರ್ಥ ಪ್ರತ್ಯರ್ಥ ಮತ್ತೆ ಸುದೀಪ್ ಅವ್ರದ್ದು ಸುದೀಪ್ ಅವ್ರದ್ದು ಮೊದಲನೇ ಪಿಕ್ಚರ್ ಎರಡನೇ ಪಿಕ್ಚರ್ ಇರ್ಬೇಕು, ಆ ಮೊದಲನೇ ಎರಡನೇ ಇರ್ಬೇಕು ಅನ್ಕೋತೀನಿ.
ಹಾ ಸ್ಪರ್ಶ ಸ್ಪರ್ಶ. ಹಾ ಹ್ಮ್
ಇಡೀ ಸಿನಿಮಾ ಪೂರ್ತಿ ಇಲ್ಲೇ ಆಗಿದೆ ಅದು.
ಓಕೆ.
ಅದು ಸುನೀಲ್ ಕುಮಾರ್ ಜೊತೆ ಡೈರೆಕ್ಟರು, ಆ ರಮೇಶ್ ಅರವಿಂದ್ ಅವರು, ಆ ಸುದೀಪ್ ಅವರು, ಇಡೀ
ಹ್ಮ್ ಹ್ಮ್
ರೀಸೆಂಟ್ ಅಂದ್ರೆ ನಮ್ಮ ಸರ್ ಇವಾಗ.
ಸಿನಿಮಾ ಇಲ್ಲೇ
ಇಲ್ಲಿ ಮಾಡಿ ಮೇಲೆ ಇದು ಏನು ಕಾರಿಡಾರ್ ಇದೆಯಲ್ಲ, ಇದಿಷ್ಟು ಯೂಸ್ ಮಾಡಿದ್ದಾರೆ ಅನ್ಸುತ್ತೆ
ಹಾ ಸರ್, ಆ
ಎಲ್ಲ ಎಲ್ಲ
ಚಿತ್ರೀಕರಣದಲ್ಲಿ.
ಟೈಮಲ್ಲಿ ಸರ್
ಹ್ಮ್
ಪ್ರತಿಯೊಂದು ಇದು ಮಾಡಿದ್ರು.
ಇದು ಸರ್ ಹಿಂದೆ ಹೇಗೆ ಅಂತಂದ್ರೆ ಆ, ಇದು ಬ್ಯಾಂಕ್ವೆಟ್ ಹಾಲ್ ಅಂತ ಅಂದ್ರೆ ಸರ್ ಇತ್ತೀಚೆಗೆ ಆ ಟೈಮಲ್ಲಿ ರಾಜರ ಟೈಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಲ್ಲಿ
ಹ್ಮ್
ಡ್ಯಾನ್ಸಿಂಗ್ ಹಾಲ್ ಕರಿತಿದ್ರು.
ನಡ್ಕೊಂತೀವಿ ಸರ್. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ರಾಜರ ಪರಿವಾರ ಸರ್ ಮೇಲ್ಗಡೆ ಕುಂತ್ಕೊಂಡು ವೀಕ್ಷಣೆ ಮಾಡ್ತಾರೆ.
ಆಕ್ಚುಲಿ ಇದನ್ನ ಮಹಾರಾಜರು ಕಟ್ಟಿದ್ದಂತ ಉದ್ದೇಶ ಏನ್ ಸರ್ ಇದನ್ನ? ಆಕ್ಚುಲಿ
ಆ ಲಲಿತಾ ಅಂತ ಅವ್ರ ತಂಗಿ ಇದ್ರು, ಅವ್ರಿಗೋಸ್ಕರ ಕಟ್ಟಿದ್ದು.
ಅವ್ರಿಗೋಸ್ಕರ, ಮಹಾರಾಜರ ತಂಗಿಗೋಸ್ಕರ ಇದನ್ನ ಕಟ್ಟಿದ್ದು.
ಅದನ್ನ ಇವರು ಪ್ರೆಸೆಂಟ್ ಮಾಡಿದ್ರು ಪ್ರವಾಸ ಮಂದಿರ.
ಮೇನು ಉದ್ದೇಶ ಸರ್, ಮಹಾರಾಜರು ಸಸ್ಯಾಹಾರಿಗಳು.
ಹ್ಮ್ ಹ್ಮ್
ಈಗ ಹೊರಗಡೆಯಿಂದ ಸರ್, ಈಗ ಅಂಗ್ರೇಜ್ ಟೈಮ್ ಅಂದ್ರೆ ಬ್ರಿಟಿಷರು ಬರ್ತಾ ಇದ್ರು.
ಹ್ಮ್
ಬ್ರಿಟಿಷ್ ಅವರಿಗೆ ಅರಮನೆಯಲ್ಲಿ ಉಳ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಇರ್ಲಿಲ್ಲ.
ಇದು ಗೆಸ್ಟ್ ಹೌಸ್ ತರ ಮಾಡಿದ್ರು,
ಇದೊಂದು ಗೆಸ್ಟ್ ಹೌಸ್ ಆಗಿ ಸರ್, ಮಹಾರಾಜರು ಗೆಸ್ಟ್ ಹೌಸ್ ಆಗಿ ಇದನ್ನು ಉಪಯೋಗಿಸ್ತಿದ್ರು ಸರ್. ಹಾ
ಉಪಯೋಗಿಸ್ತಿದ್ರು. ಬೇರೆ ಇನ್ನೆಲ್ಲೆಲ್ಲಿ ಚಿತ್ರೀಕರಣ?
ಆಕ್ಚುಲಿ ಸರ್ ಎಷ್ಟೋ ಜನ ಇವಾಗ ನಮ್ಗೆ ತಿಳಿದಂಗೆ ಸರ್, ಲಲಿ ಆ, ಲಲಿತಾ ಲ- ಲಲಿತಾ ಅಂತ ಅಂದ್ರೆ ಅವ್ರ ತಂಗಿ ಹೆಸರು, ಆಕ್ಚುಲಿ ಜಯಲಲಿತಾ ಹೆಸರು ಅಂತ ಹೇಳ್ತಾರ.
ಹ್ಮ್ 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 ಹ್ಮ್
ಇದು ಇಲ್ಲ ಸರ್, ಲಲಿತಾಂಬ ತಾಯಿ ಚಾಮುಂಡೇಶ್ವರಿಯರ ಇನ್ನೊಂದು ಹೆಸರು ಲಲಿತಾಂಬ, ಅದಕ್ಕೆ ಲಲಿತಾದ್ರಿಪುರ ಅಂತ ಇನ್ನೊಂದಿದೆ ಸರ್.
ಹ್ಮ್ ಹ್ಮ್
ಈ ಪಿಯಾನೋ
ಓಕೆ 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 ಇಲ್ಲಿ ಬನ್ನಿ, ಈ ಕಡೆ ಬಂದ್ರೆ ಪಿಯಾನೋ ಇದೆ.
ಇದು ಓಪನ್ ಆಗಲ್ಲ.
ಹಾ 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 ಇದು ಓಪನ್ ಮಾಡಲ್ವಾ ಇದು?
ಈ ಬಂಧನ ಅಂತ ಹಾಡು ಹೇಳ್ತಾರಲ್ಲ ಸರ್ ವಿಷ್ಣುವರ್ಧನ್ ಅವರು, ಇದೇ ಪಿಯಾನೋಲ್ಲಿ ಸರ್. ಓಪನ್ ಎಲ್ಲ ಸ್ಕ್ರೂ ಗೆಸ್ಟ್ಗಳು ಬಂದು ಹಾಳು ಮಾಡ್ಬಿಟ್ರು ಸ್ಕ್ರೂ ಹಾಕ್ಬಿಟ್ಟಿದ್ದಾರೆ.
ಓಕೆ ಓಕೆ.
ಇದು ಓಪನ್ ಆಗಿದೆ, ಭಾರಿ ಚೆನ್ನಾಗಿರೋದು.
ಹ್ಮ್ ಹ್ಮ್
ಈ ಬಂಧನ ಹಾಡು ಬಾರಿಸ್ತಾರಲ್ಲ ಸರ್ ವಿಷ್ಣುವರ್ಧನ್ ಅವರು ಇದನ್ನೇ.
ಇದೇ ಇದೇ ಇದೆ
ಹ್ಮ್
ಮತ್ತೆ ಸಾಧು ಕೋಕಿಲ ಅವ್ರು ಬಂದ್ರೆ ಈ ಪಿಯಾನೋ ಉಪಯೋಗಿಸ್ತಾರ ಸರ್.
ಇದೆ ಇದೇ
ಅವ್ರಿಗದು ಚೆನ್ನಾಗಿ ಉಪಯೋಗಿಸೋದಕ್ಕೆ ಗೊತ್ತು ಸಾಕಿಲ್ಲ ಅವ್ರಿಗೆ.
ಮತ್ತೆ ಇದಿಷ್ಟು ಬಿಟ್ರೆ ಬೇರೆ ಇನ್ನೆಲ್ಲಿ ಚಿತ್ರೀಕರಣ ಮಾಡ್ತಾರೆ ನಿಮ್ಮ ಮಾಡಿ ಮೇಲ?
ಮೇಲೆ ಮೇಲೆ ಸರ್, ಮಾಡಿ ಮೇಲೆ, ಮಾಡಿ ಮೇಲೆ ಸರ್, ಮಾಡಿ ಮೇಲೆ ಹೇಳಿ.
ಬನ್ನಿ ಸರ್.
ಸರ್ ಇದು ಇಟಾಲಿಯನ್ ಮಾರ್ಬಲ್ಸ್.
ಹಾ,
ಇದನ್ನ ಸರ್ ನಾವು ಬೇರೆ ಕಡೆಗೂ ಈ ರಾಯಲ್ ಟ್ರೇಸ್ ನ ಶಿಫ್ಟ್ ಮಾಡಬಹುದು ಸರ್.
ಹೇಗೆ ಇದು?
ಇದು ಹೇಗೆ ಅಂತ ಸರ್, ನಟ್ ಬೋಲ್ಟ್ ಸಿಸ್ಟಮ್ ಇದೆ ಸರ್ ಎಲ್ಲ.
ಹಾ,
ಇದನ್ನ ನಾವು ಒಂದು ಕಲ್ಲಿನಲ್ಲಿ ಕೆತ್ತಿದ್ದೀವಿ ಅಂತ ಹೇಳಿ ಸರ್, ಇದು ಬೋಲ್ಟ್ ಕಳೆದ್ರೆ ಸರ್ ಸಪ್ರೇಟ್ ಆಗುತ್ತೆ.
ಓಕೆ.
ಆ, ಮತ್ತೆ ಸರ್ ನೋಡಿ ಸರ್, ಅದು ಬೆಲ್ಜಿಯಂ ಗ್ಲಾಸ್, ಇಟಾಲಿಯನ್ ಗ್ಲಾಸ್. ಆ ಟೈಮಲ್ಲಿ ಮಳೆ ಮತ್ತು ಬಿಸಿಲು ಬಂದ್ರೆ ಸರ್ ರೈನ್ಬೋ ಕಲರ್ ಬರುತ್ತೆ ಸರ್ ಅದು.
ಹಾ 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 ಅದ್ರಲ್ಲ?
ಈಗ ಇತ್ತೀಚೆಗೆ ಆ ಟೆಕ್ನಿಷಿಯನ್ ಇಲ್ಲ, ಕ್ಲೀನ್ ಆಗಿಲ್ಲ.
ಹಾ,
ಆ ಕಾರಣ ಆ ರೈನ್ಬೋ ಕಲರ್ ಸರ್ ದೇವಿ ದೇವರುಗಳ ವಿಗ್ರಹಗಳ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್ ಓ, ಎಲ್ಲ ಒಂದು ದೇವರುಗಳು ಇದನ್ನು
ವಿಗ್ರಹಗಳ ಮೇಲೆ ಆ ಹಾ ಸರ್,
ಪೇಂಟಿಂಗ್ ಅಲ್ಲಿ ಇದೆ ಅಲ್ಲಿ. ಹಾ ಹಾ ಹಾ. ಸೊ ಇದು ಎಲ್ಲಿಗೆ ಬೇಕಾದ್ರೂ ಈ ರೇಲಿಂಗ್ಸ್ ನ ಶಿಫ್ಟ್ ಮಾಡ್ಕೋಬಹುದು.
ಶಿಫ್ಟ್ ಮಾಡ್ಬೋದು ಸರ್.
ಹ್ಮ್
ಇದು ಸರ್ ನೋಡಿ, ಮಾಡರ್ನ್ ಟಿವಿ ಹಾಕಿದೀವಿ ಇವಾಗ.
ಹ್ಮ್
ನ್ಯಾಚುರಲ್ ಸರ್, ಆ ಟೈಮಲ್ಲಿ ಭೂತ್ ಕನ್ನಡಿ ಇದು ಸಿ ಸಿ ಟಿವಿ ಕೆಲಸ ಮಾಡ್ತಿದ್ರು. ಹೇಗೆ ಮಾಡ್ತಿದ್ರು ಅಂದ್ರೆ ಮೇಲ್ಗಡೆ ತೋರಿಸ್ತೀವಿ.
ಓಕೆ.
ಈಗ ನಾವ್ ಏನ್ ಸರ್, ಆ ರ್ಯಾಲಿಂಗ್ಸ್ ಇದೆ ಸರ್, ಅವ್ರು ನಿಂತಿದ್ದೀರಲ್ಲ ಸರ್, ಆ ಜನಗಳನ್ನ ಅಲ್ಲಿಂದ ವ್ಯೂ ಮಾಡ್ಬೋದು ಸರ್ ಮೇಲ್ಗಡೆ.
ಹ್ಮ್ ಹಾ, ಓಕೆ ಓಕೆ. ಹಾ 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 ಬನ್ನಿ ನೋಡೋಣ ಬನ್ನಿ.
ಅದೇ ಸರ್, ಈಗ ಸರ್ ಇದು ಇನ್ನೊಂದು ರಾಯಲ್ ಪ್ಯಾಲೇಸ್ ಅಂದ್ರೆ ಸರ್ ರಾಜಾರಾಣಿ ರೂಮ್ ಪಕ್ಕದಲ್ಲಿದೆ.
ಹ್ಮ್ ಹಾ
ರಾಜ ರಾಣಿ ಅವರು ಏಕಾಂತದಲ್ಲಿ ಇದ್ದಾಗೆ ಸರ್ ನೋಡಿ ಸರ್, ಆ ಮಿರರ್ನ ನೋಡಿ ಸರ್, ನೀವು ಅಲ್ಲಿ ಇಳಿದ್ರಲ್ಲ ಸರ್, ಕಾರ್ ನಿಲ್ಸಿರಲ್ಲ ಸರ್ ಪಕ್ಕದ, ಅಲ್ಲಿಂದ ವ್ಯೂ ಮಾಡ್ಬೋದು ಸರ್.
ಹ್ಮ್ ಹಾ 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 ಓಕೆ.
ಇಲ್ಲಿಂದ ನೋಡಿ ಸರ್, ಈಗ ಕೂತು ನೋಡಿದ್ರೆ ನಮ್ಗೆ ಅಲ್ಲಿ ಕಾಣಿಸ್ ಕ್ಲೀನ್ ಆಗಿ ಕಾಣಿಸುತ್ತೆ.
ಹ್ಮ್ ಓ, ಎಕ್ಸ್ಟೀರಿಯರ್ ಪ್ಯಾಲೇಸ್ ಅಲ್ಲಿ ಏನೇನಿದೆ ಎಲ್ಲ ನೀಟ.
ಇದು ಕಾಣಿಸುತ್ತೆ ಸರ್.
ಹ್ಮ್
ದ್ವಾರಪಾಲಕರಿಗೆ ಅವ್ರಿಗೆ ಬೇಕು ಅಂತ ಅಂದ್ರೆ ರಾಜರು ಬಿಡ್ತಿದ್ರು.
ಹ್ಮ್ ಹ್ಮ್
ಇಲ್ಲಿ ಆದೇಶ ಕೊಟ್ಟಾಗ ಬೇಡ ಅಂದ್ರೆ ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ, ಅವ್ರಿಗೆ ವ್ಯೂ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಸರ್, ಇದು ಈ ಜಾಗ ಸರ್, ಇದು ಈ ಜಾಗ ಇದೆಯಲ್ಲ, ಕೋಟಿಗೊಬ್ಬದಲ್ಲಿ ಇದನ್ನೇ ಜಾಸ್ತಿ ಯೂಸ್ ಮಾಡಿರೋದು.
ಹ್ಮ್ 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 ಕೋಟಿಗೊಬ್ಬ ಪಿಕ್ಚರ್ನಲ್ಲಿ.
ಕೋಟಿಗೊಬ್ಬ ಸಿನಿಮಾದಲ್ಲಿ ಇದನ್ನ ಜಾಸ್ತಿ ಯೂಸ್ ಮಾಡಿದ್ದಾರೆ.
ಹ್ಮ್
ಆ ಫೋನ್ ಕಾಲಲ್ಲಿ ವಿಲನ್ಗೆ ಎದುರಿಸ್ತಾರೆ, ನಾನು ನೋಡಿ ಈಗ ಎಲ್ಲ ಎಲ್ಲ ನಿಂದ ಎಲ್ಲ ಕಂಡಿಡಿದ್ದೀನಿ, ಎಲ್ಲ ನಿಮ್ಗೆ ನಾಳೆ ಕಂಪ್ಲೇಂಟ್ ಕೊಡ್ತೀನಿ ನೋಡಿ, ಕಮಿಷನ್ ಆಫೀಸ್ಗೆ ಹೋಗ್ತೀನಿ ನೋಡಿ ಅಂದ್ಬಿಟ್ಟು ಇಲ್ಲೇ ಸೆಟಪ್ ಮಾಡಿದ್ದು ಜಾಗ, ಆ ಜಾಗ.
ಹ್ಮ್ ಓಕೆ ಓಕೆ
ಆಮೇಲೆ ಆಜ್ಕಾ ಅರ್ಜುನಲ್ಲಿ ಅಮಿತಾಬ್ ಬಚ್ಚನ್ ಅವ್ರ ಫೈಟ್ ಇಲ್ಲೇ ಆಗೋದು, ಇದೇ ಜಾಗದಲ್ಲಿ ಫೈಟು.
ಓಕೆ.
ಇಲ್ಲಿ ಫೈಟ್ ಆಗಿ ಈ ಫೈಟ್ನ ಚೇಂಜ್ ಮಾಡ್ಕೊಂಡು ಮೇಲ್ಗಡೆ ಹೋಗಿ ಟೆರೆಸ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಟೆರೆಸ್ಗೆ ಹೋಗಿ ಟೆರೆಸಿಂದ ಅಂಬರೀಶ್ ಪುರಿ ಕೆಳಗಡೆ ಬೀಳ್ತಾರೆ, ಟೆರೆಸಿಂದ ಕೆಳಗಡೆ ಬೀಳ್ತಾರೆ.
ಹಾ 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 ಓಕೆ.
ಇದು ಶಾರ್ಟ್ ಇಲ್ಲಿ ಇಲ್ಲಿ ಮಾಡ್ತಾ ಇದೀವಿ.
ಬೇರೆ ಇನ್ನೆಲ್ಲಿ ಸರ್ ಇದು ಶೂಟಿಂಗ್ ಸ್ಪಾಟ್ಸ್? ಹ್ಮ್
ಎರಡು ಕಾರಿಡಾರ್ಗಳು ಮಾಡ್ತಾರೆ.
ಓಕೆ.
ಈ ಕಾರಿಡಾರ್, ಈ ಕಾರಿಡಾರ್
ರೂಮ್ ಓಪನ್ ಇದೆ, ರೂಮ್ ತೋರಿಸ್ತೀನಿ ಸರ್.
ಹ್ಮ್
ರೂಮಲ್ಲಿ ಆಗುತ್ತೆ. ಮತ್ತೆ ಔಟರ್ ಸ್ಟೋನ್.
ಹ್ಮ್
ಮತ್ತೆ ಇತ್ತೀಚೆಗೆ ಅದೇ ಇದು ಯಾವ ಎಷ್ಟು ಅವ್ರದ್ದು ಸರ್ ಇದು K G F.
K G F, K G F
K G F ಇಲ್ಲಿ ಮಾಡಿದ್ದಾರೆ. ಹೌದು,
ಹಾಂ ಸರ್,
ಹೌದು.
ಕಾರಿಡಾರಲ್ಲಿ ಮಾಡಿದ್ದಾರೆ.
ಫಸ್ಟ್ ಸೆಕೆಂಡ್
ಅದನ್ನ ರೂಮ್ನ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ಕೆಳಗಡೆಗೆ, ಒಂದು ಇಡೀ ಒಂದು ಹಾಲ್ನೇನೆ ರೂಮ್ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಯಾವ ಹಾಲ್ ಅದು?
ಅದು ಈಗ ಈ ರೆಸ್ಟೋರೆಂಟ್ ಇದೆಯಲ್ಲ, ಆ ರೆಸ್ಟೋರೆಂಟ್ ಒಂದು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ, ಬೆಡ್ರೂಮ್ ತರ.
ಓಕೆ, ಅದು ಅವರ ಬೆಡ್ರೂಮ್ ತರ ಕೆ ಜಿ ಎಫ್ ಅಲ್ಲಿ ಹೀರೋದು ವಿಲನ್ ಬೆಡ್ರೂಮ್.
ಯಾರು ವಿಲನ್ದು, Villain bedroom.
ಇಲ್ಲಿ ಏನಿಲ್ವಾ? ಇದು ಏನಿದೆ ಸರ್ ಇದು?
ಸರ್. ಇದೇನಿಲ್ಲ, ಇದು ರೂಮ್ ಸರ್,
ಹ್ಮ್ ಓ, ಇದು ಮೇಲ್ಗಡೆಯಿಂದ ವ್ಯೂ.
ಹಾ
ಮೇಲ್ಗಡೆಯಿಂದ ವ್ಯೂ ಸರ್. ನೋಡಿ ಸರ್, ಆ ಟೆಕ್ನಾಲಜಿ ಅಂತಂದ್ರೆ ಸರ್ ಕರೆಂಟ್ ಇರ್ಲಿಲ್ವಲ್ಲ ಸರ್, ಸೀಮೆಣ್ಣೆ ಕೆರೋಸಿನ್ ಹಾಕಿ ಉರಿಸ್ಬೋದಾಗಿತ್ತು ಸರ್.
ಹ್ಮ್ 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 ಓಕೆ, ಹಾ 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 ಹಾ
ಕೆರೋಸಿನ್ ಮತ್ತೆ ಕರೆಂಟ್ ಎರಡಕ್ಕೂ.
ನೋಡಿ ಸ್ನೇಹಿತರೆ, ನಾವು ಟಾಪ್ ಆ್ಯಂಗಲ್ಲು ಎಂಟ್ರಿ ಎಕ್ಸಿಟ್ ಅನ್ನು ನಾವು ಮೇಲ್ಗಡೆ ಕ್ಯಾಮ್ರಾ ಇಟ್ಕೊಂಡು ತೆಗಿತಕ್ಕಂಥ ಪ್ಲೇಸ್ ಇದು. ಇದು ಸಾಕಷ್ಟು ನಾನು ಬೆಂಗಳೂರಿನಲ್ಲೂ ಮನೆಗಳಲ್ಲಿ ಶೂಟಿಂಗ್ ಮನೆಗಳಲ್ಲಿ ತೋರಿಸಿದಾಗ ಈ ರೀತಿ ಒಂದು ವ್ಯೂ ಇರ್ತಾ ಇತ್ತು. ಈ ತರ ವ್ಯೂನಲ್ಲಿ ಒಬ್ಬ ಆರ್ಟಿಸ್ಟ್ ಅವರ ಎಂಟ್ರಿ ಎಕ್ಸಿಟ್ ಟಾಪ್ ಆಂಗಲ್ ಬೇಕು ಅಂದ್ರೆ ನಾವು ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ನಾವು ಯಾವ ರೀತಿ ಬೇಕಾದ್ರೂ ಶಾರ್ಟ್ ಕಂಪೋಸ್ ಮಾಡಿ ತೆಗಿಬೋದಿತ್ತು.
ಹೌದು ಸರ್, ಅದೇ ಅದೇ ಉದ್ದೇಶ ಸರ್. ಇದು ಬಹಳ ನೀವು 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 ಹೇಳ್ತಾ ಇರೋದು ಅಕ್ಷರ ಸಹ ಸತ್ಯ. ಅದು ನೀವು ಹೇಳೋ ಥರನೇ ಶಾರ್ಟ್ಗಳು ತೆಗ್ದಿದ್ದಾರೆ,
ಹ್ಮ್ ಹೌದು,
ಮೇಲಿಂದ
ನೀವು ಹೇಳೋ ಥರ ಶಾರ್ಟ್ಗಳು ತೆಗ್ದಿದ್ದಾರೆ.
ಟಾಪ್ ಆಂಗಲ್ ಬೇಕು ಅಂದ್ರೆ ನಾವು ಒಳಗಡೆ ಕ್ರೇನ್ ಹಾಕಕ್ ಆಗೋದಿಲ್ವಲ್ಲ, ಸೊ ಈ ತರ ತೆಗಿಯ ತೆಗಿಲೇಬೇಕು.
ಹೌದು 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 ಸರ್. ಆ ಥರ ಬೇಕಾದ ಸಿನಿಮಾಗಳು ಮಾಡಿದ್ದಾರೆ ಸರ್.
ಹ್ಮ್
ಇಲ್ಲೆಲ್ಲ ಸಿನಿಮಾಗಳು ಮಾಡಿ ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ದಾರೆ ಸರ್. ಒಂದು ಕಿಶನ್ ಕನ್ಯಾ ಅಂದ್ಬಿಟ್ಟು ಆ ಅನಿಲ್ ಅನಿಲ್ ಕಪೂರ್ ಮತ್ತೆ ಮಾಧುರಿ ದೀಕ್ಷಿತ್ ಅದೆಲ್ಲ ಸಾಂಗ್ ಶೂಟ್ ಅಲ್ಲಿ ಮಾಡಿದ್ದಾರೆ.
ಇವರು ಅನಿಲ್ ಕಪೂರ್ ಅವರು, ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಪೇಂಟಿಂಗ್ ಇದು. ಆ ಇದಕ್ಕೆ ಏನಂತಾರೆ, I N S Shri Mummadi Krishnarajendra Wadiyar. ಮಹಾರಾಜರಿಗೆ ಸಾಮಾನ್ಯವಾಗಿ ಅವಾಗ ಎಲ್ಲ ಯಾರೇ ಒಬ್ರು ಹೊರಗಡೆಯಿಂದ ಬರ್ತಕ್ಕಂಥ ಅತಿಥಿಗಳು ಆ ಇವರ I N S ಅಂತ ಹೇಳಿ ಕರಿತಾ ಇದ್ರು.
ಹೌದು ಸರ್.
ನಮ್ಮವರು ಶ್ರೀ ಶ್ರೀ ಮಹಾರಾಜರೇ ಅಂತ ನಮ್ಮ ಕನ್ನಡದವರು ಕರಿತಾ ಇದ್ದಿದ್ದು, ಬುದ್ಧಿಗಳೇ ಅಂತ ಕರೆಯೋರು, ಮಹಾಸ್ವಾಮಿ.
ಇಲ್ಲ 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 ಸರ್, ಶ್ರೀ ಮಹಾರಾಜನಕ್ಕಿಂತ ಇಲ್ಲ ಇಲ್ಲ ಮಹಾಸ್ವಾಮಿ ಮಾ ಮಹಾಸ್ವಾಮಿ ಅನ್ನೋದು ಇಲ್ಲಿ ನಮ್ಮ ಮೈಸೂರು ಪದ್ಧತಿ, ಮೈಸೂರು ಪದ್ಧತಿ ಮಹಾಸ್ವಾಮಿ.
ಅದೇ ಹಾ ಮೈಸೂರು ಇದು. ಹ್ಮ್
ಈಗ ನಾವು ರಾಜ ರೂಮ್ ನೋಡಕ್ ಹೋಗ್ತಾ ಇದೀವಿ ಸರ್.
ರಾಜರ ರೂಮ್ ತೋರಿಸ್ತೀರಾ?
ಆ ರಾಜರು ಇದ್ದಿದ್ದು, ರಾಜರು ಇದ್ದಿದ್ದು,
ತೋರಿಸಿ ಸರ್ ದಯವಿಟ್ಟು. ನಮ್ಮ ವೀಕ್ಷಕರು ಮಹಾರಾಜರ ರೂಮ್ನ ನೋಡಿ ಸಂತೋಷ ಪಡ್ಲಿ, ನಾವು ನೋಡಿ ಸಂತೋಷ ಪಡ್ತೀವಿ.
ಮಹಾರಾಜರು ಮಹಾರಾಣಿ ಅವರು ಇದ್ದಿದ್ದು ಜಾಗ ಇದೇ ಇದೇ ರೂಮ್ ಅವರು ಮಹಾರಾಜರು ಇದ್ದಿದ್ದು ರೂಮ್ ಇದೇನೆ.
ಹ್ಮ್ ಹ್ಮ್ ಬನ್ನಿ ವೀಕ್ಷಕರೇ, ಮಹಾರಾಜರು ಉಪಯೋಗಿಸಿದಂತ ಕೋಣೆನ ಕರ್ಕೊಂಡ್ ಬಂದಿದ್ದಾರೆ ಸರ್. ಇಲ್ಲಿ ಮಹಾರಾಜರು ಬಿಟ್ಟು ಇವತ್ತಿನ ರಾಜಕಾರಣಿಗಳು ಯಾರ್ಯಾರಿದ್ರು ಸರ್ ಇಲ್ಲಿ?
ಸರ್, ಇಂದಿರಾ ಗಾಂಧಿ ಅವರು, ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು, ಇತ್ತೀಚೆಗೆ ನಮ್ಮ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಇಲ್ಲಿ ಬಂದು ಉಳ್ಕೊಂಡ್ರು.
ಹಾ ಹ್ಮ್ ಪ್ರಧಾನ ಮಂತ್ರಿಗಳು. ಹಾ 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 ಬನ್ನಿ ಸ್ನೇಹಿತರೆ, ಇದು ನೋಡಿ ಎಷ್ಟು ವಿಶಾಲವಾಗಿದೆ ರೂಮು ಅಂದ್ರೆ, ಆ ಆಲ್ಮೋಸ್ಟ್ ಒಂದು ದೊಡ್ಡ ಬಂಗ್ಲೆ ಇದ್ದಷ್ಟೇ ಇದೆ ಇದು ರೂಮು. ಹ್ಮ್ ಬನ್ನಿ ವೀಕ್ಷಕರೇ,
ಇದು ಬೆಡ್ರೂಮು.
ಇದು ಡ್ರೆಸ್ಸಿಂಗ್ ರೂಮ್ ಸರ್, ಅದು ಬಾತ್ರೂಮ್, ಅದು ಬೆಡ್ ರೂಮ್.
ಇದು ಮಹಾರಾಜರು ಮಹಾರಾಣಿಯವರು ಉಪಯೋಗಿಸ್ತಾ ಇದ್ದಂತ ಒಂದು ಡ್ರೆಸ್ಸಿಂಗ್ ರೂಮ್ ಇದು. ಈ ಫರ್ನಿಚರ್ಸ್ ಎಲ್ಲವೂ ಹಳೇವೆ, ಇದು ಯಾವುದು ಹೊಸದಲ್ಲ. ಇದು ಅವರು ಅವತ್ತಿಗೆ ಉಪಯೋಗಿಸ್ತಾ ಇದ್ದಂತ ಒಂದು ವಾರ್ಡ್ರೋಬು ಇವತ್ತಿಗೆ. ಸರ್ ಇದು ಇದು ಸ್ಪೆಷಲ್ ಕೋಣೆನಾ ಇದು? ಇದು ಎಲ್ಲರಿಗೂ ಕೊಡ್ತೀರಾ ಹೇಗೆ ಸರ್ ಇದು?
ಹೌದು ಸರ್, ಇತ್ತೀಚೆಗೆ ಎಲ್ಲರಿಗೂ ಕೊಡ್ತಾರ ಸರ್.
ಹಾ, ಎಲ್ಲರಿಗೂ ಕೊಡ್ತಾ ಇದ್ದೀರಾ. ಇದು ಬೆಡ್ರೂಮ್ ಇದು.
ಹಾ ಸರ್,
ಇದು ಬೆಡ್ರೂಮು, ಮಹಾರಾಜರು ಉಪಯೋಗಿಸ್ತಾ ಇದ್ದಂಥವ್ರು. ಆಮೇಲೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇಲ್ಲಿ ಬಂದಿದ್ರಂತೆ, Doctor A P J Abdul Kalam ಅವರು ಇದ್ರಂತೆ, ಶ್ರೀಮಾನ್ ನರೇಂದ್ರ ಮೋದಿ ಅವರು ಇಲ್ಲಿ ಬಂದಿದ್ರಂತೆ. ಸೊ ಇವೆಲ್ಲ ಏನಾಗಿದೆ, ಯಾಕೆ ನಿಮ್ಗೆ ನಮ್ಮ chitraloka ಯೂಟ್ಯೂಬ್ ಚಾನೆಲ್ ನಲ್ಲಿ ತೋರಿಸ್ತಿದೀವಿ ಅಂದ್ರೆ, ಎಷ್ಟೋ ಜನಕ್ಕೆ ಇಲ್ಲಿ ಬಂದು ಇವನ್ನೆಲ್ಲ ನೋಡೋ ಅನುಕೂಲತೆಗಳಿರೋದಿಲ್ಲ. ಆದಷ್ಟು ನಾವು ಒಂದು ಚಿತ್ರೀಕರಣ ನಡೆಯತಕ್ಕಂಥ ಸ್ಥಳಗಳು ಯಾವ್ಯಾವ್ದು ಅಂತ ತೋರಿಸ್ತಾ, ಒಂದು ಈ ಒಂದು ನಮ್ಮ ಮೈಸೂರು ಮಹಾರಾಜರು ಉಪಯೋಗಿಸ್ತಾ ಇದ್ದಂತ ಕೋಣೆನೂ ನಮ್ಗೆ ನೋಡೋ ಅಂತ ಸೌಭಾಗ್ಯ ಸಿಕ್ಕಿದೆ ವೀಕ್ಷಕರೇ.
ನಾವ್ ಇಲ್ಲಿಂದ ಇಲ್ಲಿಂದ ಹೊರಗಡೆ ಹೋದ್ರೆ ಸರ್ ಶೂಟಿಂಗ್ ಆಗಿ
ಹ್ಮ್
ಶೂಟ್ ಸುಮಾರು ಆಗಿದೆ.
ಸರ್, ಈ ಬೆಡ್ರೂಮ್ ಶೂಟಿಂಗ್ ಕೊಟ್ಟಿದ್ದೀರಾ?
ಮಾಡಿ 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 ಮಾಡಿ
ಕೊಟ್ಟಿದ್ದೀರಾ? ಓಕೆ.
ಇತ್ತೀಚೆಗೆ ಸ್ಟಾಪ್ ಮಾಡಿದ್ದಾರೆ ಸರ್.
ಹಾ
ಬಹಳ ಹಿಂದೆ ಹೇಳ್ತಾರೆ. ನಾನು ನಾನು ಹೇಳ್ತೀನಿ, ಏನ್ ಹೇಳ್ತೀನಿ ಅಂದ್ರೆ ಕಾದಲನ್ ಸಿನಿಮಾದಲ್ಲಿ ನಗ್ಬಂದ್ ರೂಮ್ ಇದೇನೆ, ನಗ್ಬಂದ್ ಇದೇ ರೂಮ್, ನಗ್ಬಂದ್ ಇದೇ ರೂಮು.
ಹ್ಮ್ ಹ್ಮ್ ಇದೇ ಮಾಡಿದ್ರಾ? ಓಕೆ. ಹ್ಮ್ ಹ್ಮ್
ಅದಾದ್ಮೇಲೆ ಆ ತಿರ್ಗಿ ನಾನು ಅವರ್ ಹೇಳ್ತೀನಿ ನಿಮ್ಗೆ ಒಂದ್ಸಲಿ, ಸೂರ್ಯನ್ ಅಂತ ಒಂದು ಸಿನಿಮಾ, ಸೂರ್ಯನ್ ಅಂತ ಭರತನ್ ಡೈರೆಕ್ಟ್ರು, ಆ ಇದು ಶರತ್ ಕುಮಾರ್ ಹೀರೋ, ಆ ಸಿನಿಮಾ ಇಲ್ಲೇ ಮಾಡಿದ್ರು, ಆ ಸಿನಿಮಾನ ಇಲ್ಲೇ ಮಾಡಿ.
ಹ್ಮ್ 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 ಆ ಸಿನಿಮಾನು ಇಲ್ಲೇ ಮಾಡಿದ್ರು.
ನೋಡಿ ಇಲ್ಲಿಂದ ಈ ಓಪನ್ ಆದ್ರೆ ಸರ್, ನಾವು ಈ ಇದು ಓಪನ್ ಮಾಡಿದ್ರೆ ನಮಗೆ ಹೊರಗಡೆ ಆ ಹೊರಗಡೆ ಇದು ವ್ಯೂ ಕಾಣ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಮತ್ತೆ ನಮ್ಗೆ ಆ ಅರಮನೆ, ಈ ಈ ಅರಮನೆ ಅರಮನೆ ನೋಡ್ಬೋದು.
ಹ್ಮ್ ಓಪನ್ ಮಾಡಿ ಹಾಗಾದ್ರೆ. ಹ್ಮ್ ಹ್ಮ್ ಬನ್ನಿ ವೀಕ್ಷಕರೇ, ಈ ಕಾರಿಡಾರ್ ಇಂದ
ಈ ಕಾರಿಡಾರ್ ಇಂದ ಅಲ್ಲಿ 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 ನೋಡ್ಬೋದು.
ಏನೇನು ವ್ಯೂ ಇದೆ ಎಲ್ಲ ನೋಡೋಣ.
ನೋಡಿ ಇಲ್ಲಿಂದ ಇಲ್ಲಿಂದ ಹೋದ್ರೆ ನಿಮ್ಗೆ ಚಾಮುಂಡಿ ಬೆಟ್ಟ ಕಾಣಿಸ್ತದೆ.
ಹ್ಮ್
ನೋಡಿ ಸರ್, ಚಾಮುಂಡಿ ಬೆಟ್ಟ ಎದುರುಗಡೆ.
ಆ ಕಡೆ ಹೋಗ್ಬೋದಲ್ವಾ?
ಹಾ ಹೋಗ್ಬೋದು ಹೋಗ್ಬೋದು ಸರ್, ಹೋಗ್ಬೋದು ಸರ್.
ಇಲ್ಲಿ ಹೋಗೋಣ.
ಬನ್ನಿ, ಇದೊಂದು ಕಾರಿಡಾರ್ ಇದೆ.
ಸರ್ ಇದು ಡೈರೆಕ್ಷನ್ ಹೆಂಗೆ ಅಂತ ಹೇಳಿದ್ರು, ಇಲ್ಲಿ ನಿಂತ್ಕೊಂಡ್ರೆ ಆ ಅರಮನೆ ಕಾಣ್ಬೇಕು, ಅಲ್ಲಿ ನಿಂತ್ಕೊಂಡ್ರೆ ಈ ಅರಮನೆ ಕಾಣ್ಬೇಕು, ಆ ತರ ಒಂದು ಡೈರೆಕ್ಷನ್.
ಹ್ಮ್ ಅಚ್ಚಾ. ಹಾ ಹಾ
ನೋಡಿ ನಿಮ್ಗೆ ಇಲ್ಲಿ ನೀವ್ ಏನೇ ಮಧ್ಯದಲ್ಲಿ ಯಾರೇ ಯಾವ ಲೆವೆಲ್ ಬಿಲ್ಡಿಂಗ್ ಕಟ್ಟಿದ್ರೆ ಅರಮನೆ ಇಲ್ಲಿ ನಿಮ್ಗೆ ನಿಮ್ಗೆ ಟಕ್ಕನ್ ಕಾಣ್ಬೇಕು ಅಂದ್ರೆ ಸಂಜೆ ಹೊತ್ತು ಅರಮನೆ ಲೈಟ್ ಹಾಕ್ತಾರೆ.
ಹ್ಮ್ ಹಾ ಹ್ಮ್ ಹಾ ಹಾ
ಅರಮನೆ ಲೈಟ್ ಹಾಕಿದಾಗ ನಿಮ್ಗೆ ಸಂಪೂರ್ಣವಾಗಿ ಅರಮನೆ ಕಾಣ್ತದೆ.
ಹ್ಮ್
ನೋಡಿ ನಿಮ್ಗೆ ಚಾಮುಂಡಿ ಬೆಟ್ಟ ಕ್ಲೀನ್ ಆಗಿ ಕಾಣ್ತದೆ.
ಹ್ಮ್
ಕಂಪ್ಲೀಟ್ ವ್ಯೂ ಕೆಳಗಡೆ ಏನಿದೆ ಕಂಪ್ಲೀಟ್ ಕಾಣ್ತದೆ.
ಹ್ಮ್
ನೋಡಿ ಎದುರುಗಡೆ ಇದಕ್ಕೆ ಕರೆಕ್ಟ್ ಆಗಿ ಆಪೋಸಿಟ್ ಅರಮನೆ, ಆ ಎದುರುಗಡೆ ಇರೋ ಅರಮನೆ, ಆ ಅರಮನೆ
ಹ್ಮ್ ಅದೇ ಎದುರುಗಡೆ. ಹ್ಮ್ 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 ಅಂದ್ರೆ ಇಲ್ಲಿ ಸ್ವಲ್ಪ ಮರ ಅಡ್ಡ ಇದೆ.
ಮರ, ಈ ಈ ಅಪಾರ್ಟ್ಮೆಂಟ್ ಫ್ಲಾಟ್ಗಳು ಪಾಳಿ ಮನೆಲ್ಲ ಬಂದ್ಬಿಡ್ತೀವಿ ಇವಾಗ.
ಈಗ ಆಗ್ಲೇ ನೀವು ಒಂದು ಶಾರ್ಟ್ ಹೇಳಿದ್ರಲ್ಲ, ಆ ಇದು ಮೇಲಿಂದ ಕೆಳಗಡೆ ಬೀಳ್ತಕ್ಕಂಥದ್ದು.
ಹಾ ಹೌದು ಹೌದು, ಬಿಡ್ತಾರೆ, ಇಲ್ಲಿಂದ ಬೀಳ್ತಾರೆ, ಆ ಇಲ್ಲಿಂದ ಬಿದ್ದು ಡ್ಯಾನಿ ಓಡೋಗ್ತಾರೆ.
ಹ್ಮ್ ಹಾ ಹಾ
ಅಯ್ಯ ಅದರಿಂದನೇ ಅದರಿಂದನೇ ಅಮಿತಾಬ್ ಬಚ್ಚನ್ ಹೋಗ್ತಾರೆ.
ಹ್ಮ್ ಓಕೆ.
ಇದು ಇಲ್ಲಿ ಹಿಂಗ್ ಬೀಳೋದು ಅದು ಇದು ಸರ್ ಆಜ್ಕಾರ್ಜುನ್, ಆಜ್ಕಾರ್ಜುನ್ ಅಂದ್ಬಿಟ್ಟು ಆಜ್ಕಾರ್ಜುನ್ ಅಂದ್ಬಿಟ್ಟು ಇಲ್ಲಿ ಫೈಟ್ ಆಗುತ್ತೆ.
ಯಾವ ಪಿಕ್ಚರ್?
ಮೇಲೆ ಅಮಿತಾಬ್ ಬಚ್ಚನ್ ಫೈಟ್ ಮೇಲೆ ಮೇಲ್ಗಡೆ ಮಾಡಿ ಮೇಲೆ ಟೆರೆಸ್ ಅಲ್ಲಿ, ಆ ಟೆರೆಸ್ ಅಲ್ಲಿ ಫೈಟ್ ಮಾಡ್ತಾ ಮಾಡ್ತಾ ಕೆಳಗೆ ಬೀಳ್ತಾರೆ. ಕೆಳಗೆ ಬಿದ್ದು ಇಲ್ಲಿಂದ ಕುದುರೆ ಓಡೋದು. ಸರ್ಗಂತೂ ಪರ್ಮನೆಂಟ್ ಜಾಗ ಇದು.
ಹಾ ಹ್ಮ್ ಹ್ಮ್ ಹ್ಮ್
ಯಾವುದೇ ಸಿನಿಮಾ ಶೂಟಿಂಗ್ ಮಾಡಿದ್ರೆ ಲಲಿತ್ ಮಹಲ್ ಶೂಟಿಂಗ್ ಮಾಡ್ಲೇಬೇಕು. ಇದು ಅದು ಇದು ಯಾಕೆಂದ್ರೆ ಅವ್ರಿಗೆ ಇಲ್ಲಿ ಒಂಥರ ಕಂಫರ್ಟಬಲ್ ಆಗಿರೋದು.
ಅದೇ ಅಂದ್ರೆ ಅವರು ನೇಟಿವ್ ಒಂಥರ ಮೈಸೂರೇ ಆಗಿದ್ದರಿಂದ ಅವ್ರು ತನ್ನ ಸ್ವಂತ ಸ್ವಸ್ಥಾನದಲ್ಲಿ ಇದ್ದಷ್ಟು ಫೀಲಿಂಗ್ ಇರೋದು ವಿಷ್ಣು ಸರ್.
ಹೌದೌದು ಹೌದು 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 ಹೌದು. ಆಮೇಲೆ ಇಲ್ಲಿ ಸೇಫ್ಟಿನ ಹಂಗಿರೋದು ಸರ್.
ಹಾ ಹಾ ಹ್ಮ್
ನಿಮ್ ಸೇಫ್ಟಿನ ಹಂಗಿರೋದು. ಹೊರಗಡೆ ಯಾರು ಪಬ್ಲಿಕ್ ಪಬ್ಲಿಕ್ ಹೊರಗಡೆ ಅಲೋ ಇಲ್ಲ.
ಹ್ಮ್ ಅನುಕೂಲಕರವಾದ ಜಾಗ, ಪಬ್ಲಿಕ್ ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಅವ್ರು ಇಷ್ಟಪಡ್ತಾ ಇದ್ರು.
ಶೂಟಿಂಗ್ ಮಾಡಕ್ಕೆ ಬಹಳ ಅನುಕೂಲತೆ ಇಲ್ಲ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ಪಬ್ಲಿಕ್ ಪಬ್ಲಿಕ್ ಅಲೋ ಇಲ್ಲ ಸರ್. ಆಮೇಲೆ ನೋಡಿ, ನಿಮ್ಗೊಂದು ಲಿಫ್ಟ್ ತೋರಿಸ್ತೀನಿ ನಿಮ್ಗೆ.
ಹ್ಮ್ ನೋಡಿ ವೀಕ್ಷಕರೇ, ಇದು ಒಂದು ನೂರು ವರ್ಷದ ಹಿಂದಿನ ಲಿಫ್ಟ್. ಅವಾಗ ಪವರ್ ಇರ್ಲಿಲ್ಲ, ಚೈನ್ ನಲ್ಲಿ ಎಳೆಯೋರು. ಅಂದ್ರೆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ನೂರು ವರ್ಷದ ಹಿಂದ್ಗಡೆನೂ ಲಿಫ್ಟ್ ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದೇ ಅದ್ಭುತವಾದ್ದು. ಏನಂದ್ರೆ ಲೈಟ್ ಇಲ್ಲ, ನಾವು ಒಂದು ಮೊಬೈಲ್ ಟಾರ್ಚ್ ಇಂದ ನಿಮ್ಗೆ ತೋರಿಸ್ತಾ ಇದೀವಿ. ನೂರು ವರ್ಷದ ಹಿಂದಿನ ಲಿಫ್ಟ್ ಇದು. ಮೇಲ್ಗಡೆ ಎಲ್ಲ ಚೈನ್ ಇದೆ, ಅದನ್ನ ಕೆಳಗಡೆಯಿಂದ ಎಳೆದ್ರೆ ಮೇಲ್ ಬರ್ತಿತ್ತು.
A C, lift, C C T V ಮತ್ತೆ ಲಿಫ್ಟ್, ಸೆನ್ಸರ್ ಸೆನ್ಸರ್.
ಹಾ ಹಾ ಅದೇ ಎಲ್ಲ ಕಾನ್ಸೆಪ್ಟು ಎಲ್ಲ ಕಾನ್ಸೆಪ್ಟು ಅವತ್ತಿನ ಕಾಲದಲ್ಲೇ ಇದೆ.
Chitraloka Chitraloka.